ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಧನಸ್ಸು ಲಗ್ನದಲ್ಲಿ ಜನಿಸಿದ ವ್ಯಕ್ತಿಯ ಗುಣ ಸ್ವಭಾವದ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಧನಸ್ಸು ರಾಶಿಯು ಅಗ್ನಿತತ್ವದ ರಾಶಿಯಾಗಿದೆ. ಈ ಲಗ್ನದಲ್ಲಿ ಹುಟ್ಟಿದವರು ವೇಗದಿಂದ ಯಾವುದೇ ಒಂದು ಕೆಲಸವನ್ನು ಮಾಡಿ ಮುಗಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಚೆನ್ನಾಗಿ ಆಲೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ತೆಗೆದುಕೊಂಡ ನಿರ್ಧಾರವನ್ನು ಬದಲಾಯಿಸಿಕೊಳ್ಳುವುದಿಲ್ಲ. ವಾಕ್ಶುದ್ಧಿ ಇವರಲ್ಲಿರುತ್ತದೆ. ಒಬ್ಬರಿಗೆ ಮಾತು ಕೊಟ್ಟರೆ ಅದರಂತೆಯೇ ನಡೆದುಕೊಳ್ಳುತ್ತಾರೆ. ತಮಗೆ ಕಷ್ಟವಾದರೂ ಒಪ್ಪಿಕೊಂಡ ಕೆಲಸ ಮಾಡಿ ಮುಗಿಸುತ್ತಾರೆ. ಧಾರಾಳವಾದ ಗುಣವನ್ನು ಹೊಂದಿರುತ್ತಾರೆ. ಸಣ್ಣತನದ ಕೆಲಸಗಳನ್ನು ಮಾಡುವುದಿಲ್ಲ. ಆ ರೀತಿಯ ಜನರಿಂದ ದೂರ ಇರುತ್ತಾರೆ. ಯಾವಾಗಲೂ ತಮ್ಮ ಗೌರವವನ್ನು ಬಿಟ್ಟುಕೊಡುವುದಿಲ್ಲ. ಎಲ್ಲ ವಿಚಾರದಲ್ಲಿಯೂ ಜ್ಞಾನವನ್ನು ಹೊಂದಿರುತ್ತಾರೆ. ಅದರ ಬಗ್ಗೆ ತಿಳಿದಿರುತ್ತಾರೆ. ಅತ್ಯಂತ ಉನ್ನತ ಶಿಕ್ಷಣವನ್ನು ಸಹ ಪಡೆದಿರುತ್ತಾರೆ. ವಿದ್ಯೆ ಇಲ್ಲದಿದ್ದರೂ ಸಾಮಾನ್ಯ ಜ್ಞಾನವನ್ನು, ಬುದ್ಧಿಯನ್ನು ಹೊಂದಿರುತ್ತಾರೆ. ನ್ಯಾಯ ಅನ್ಯಾಯವನ್ನು ಅರಿತಿರುತ್ತಾರೆ. ನ್ಯಾಯವಾಗಿ ನಡೆದುಕೊಳ್ಳುತ್ತಾರೆ. ಅಡ್ಡದಾರಿಯನ್ನು ಹಿಡಿಯುವುದಿಲ್ಲ. ಎಲ್ಲರನ್ನೂ ನ್ಯಾಯ ಮಾರ್ಗದಲ್ಲಿ ನಡೆಯಲು ಪ್ರೋತ್ಸಾಹಿಸುತ್ತಾರೆ. ಹಲವಾರು ಜನರು ಇವರ ದಾರಿಯನ್ನೇ ಅನುಸರಿಸುತ್ತಾರೆ. ಇವರು ಸಾಮಾನ್ಯವಾಗಿ ಪಂಚಾಯಿತಿ ಅಧಿಕಾರಿ ಅಥವಾ ಊರಿನ ದೊಡ್ಡ ಮನುಷ್ಯರಾಗಿರುತ್ತಾರೆ. ಇವರ ಮಾತಿಗೆ ಎಲ್ಲರೂ ತಲೆಬಾಗುತ್ತಾರೆ. ದೈವ ಕಾರ್ಯಗಳಲ್ಲಿ, ಸಮಾಜ ಕಾರ್ಯಗಳಲ್ಲಿ, ರಾಜಕೀಯದಲ್ಲಿ, ಮಠ ಮುಂತಾದ ವಿಚಾರಗಳಲ್ಲಿ ಇವರು ಸಂಬಂಧವನ್ನು ಪಡುತ್ತಾರೆ. ಸ್ವಾರ್ಥ ಇಲ್ಲದೆ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ. ಆದಾಯವನ್ನು ಬಯಸುವುದಿಲ್ಲ. ತಮ್ಮ ಕೈಯಿಂದ ಹಣ ಖರ್ಚಾದರೂ ಚಿಂತೆ ಮಾಡದೆ, ಭೇದ ಭಾವವಿಲ್ಲದೆ ಬೇರೆಯವರಿಗೆ ಸಹಾಯವನ್ನು ಮಾಡುತ್ತಾರೆ. ತಮ್ಮಿಂದ ಆಗುವ ಸಹಾಯವನ್ನು ಯಾವುದೇ ಸಮಯದಲ್ಲಿ ಮಾಡಲು ಸದಾ ಸಿದ್ಧರಾಗಿರುತ್ತಾರೆ. ಯಾರನ್ನೂ ವಿರೋಧ ಮಾಡದೆ ಅನುಸರಿಸಿಕೊಂಡು ಹೋಗುತ್ತಾರೆ. ಯಾರಾದರೂ ಮೋಸ ಮಾಡಿದರೆ, ಏಮಾರಿಸಿದರೆ, ದ್ರೋಹ ಮಾಡಿದರೆ ಅದನ್ನು ಇವರು ಸಹಿಸಿಕೊಳ್ಳುವುದಿಲ್ಲ. ಅವರಿಂದ ದೂರ ಇರಲು ಇಷ್ಟಪಡುತ್ತಾರೆ. ಇವರನ್ನು ಹಣದಲ್ಲಿ ಅಥವಾ ಅಧಿಕಾರದಲ್ಲಿ ಕಟ್ಟಿ ಹಾಕಲು ಸಾಧ್ಯವಿಲ್ಲ. ಪ್ರೀತಿಗೂ ಮಿತ್ರತ್ವಕ್ಕೂ ಇವರು ಶರಣಾಗುತ್ತಾರೆ. ತಮ್ಮ ಕುಟುಂಬದ ಮೇಲೆ ಹೆಚ್ಚು ಪ್ರೀತಿಯನ್ನು ಹೊಂದಿರುತ್ತಾರೆ. ಇವರಿಗೆ ಜೀವನ ಚೆನ್ನಾಗಿ ಇರುತ್ತದೆ. ಕೆಲಸದ ಆಳುಗಳು ಇರುತ್ತಾರೆ. ಉದಾರ ಮನೋಭಾವ ಹೊಂದಿರುತ್ತಾರೆ. ಒಳ್ಳೆಯ ಗುಣವನ್ನು ಸಹ ಹೊಂದಿರುತ್ತಾರೆ. ಪದವಿಗಳು, ಕೀರ್ತಿಗಳು ಇವರನ್ನು ಹುಡುಕಿಕೊಂಡು ಬರುತ್ತದೆ. ತಾವಾಗಿ ಯಾವುದನ್ನು ಬಯಸುವುದಿಲ್ಲ. ಯಾವುದೇ ಒಂದು ಜವಾಬ್ದಾರಿಯನ್ನು ಸರಿಯಾಗಿ ಮಾಡಿ ಮುಗಿಸುತ್ತಾರೆ. ಹಣದ ವಿಚಾರದಲ್ಲಿ ಕಠಿಣವಾಗಿರುತ್ತಾರೆ. ಅದರಲ್ಲಿಯೂ ಸಾರ್ವಜನಿಕರ ಹಣವಾದರೆ ಬಹಳ ಎಚ್ಚರಿಕೆಯಿಂದ ಇರುತ್ತಾರೆ.
ತಮ್ಮ ಪುತ್ರರೊಂದಿಗೆ ಕಠಿಣವಾಗಿ ನಡೆದುಕೊಂಡು ಶಿಸ್ತಾಗಿ ಬೆಳೆಸುತ್ತಾರೆ. ಇವರಿಂದ ಆದಾಯವನ್ನು ಪಡೆದುಕೊಂಡವರು ಇವರನ್ನು ಏಮಾರಿಸುವ ಸಾಧ್ಯತೆ ಇರುತ್ತದೆ. ಇವರು ತಮ್ಮಂತೆಯೇ ಎಲ್ಲರೂ ನಡೆದುಕೊಳ್ಳಬೇಕೆಂಬ ಗುಣವನ್ನು ಹೊಂದಿರುತ್ತಾರೆ. ಇವರು ಹೇಳಿದಂತೆ ಕೇಳದಿದ್ದರೆ ಕಠಿಣವಾಗಿ ನಡೆದುಕೊಳ್ಳುತ್ತಾರೆ. ಆದ್ದರಿಂದ ಹಲವಾರು ಜನರು ಇವರಿಂದ ದೂರವಾಗುವ ಸಾಧ್ಯತೆ ಇರುತ್ತದೆ. ಯಾವುದನ್ನು ಮುಚ್ಚುಮರೆಯಿಲ್ಲದೆ ಮಾತನಾಡುತ್ತಾರೆ. ತಮ್ಮ ಅಭಿಪ್ರಾಯವನ್ನು ಎಲ್ಲರ ಬಳಿಯೂ ಹೇಳಿಕೊಳ್ಳುತ್ತಾರೆ. ಇದರಿಂದ ಬೇರೆಯವರ ನಿಷ್ಠುರವನ್ನು ಸಹ ಸಂಪಾದಿಸುತ್ತಾರೆ. ತಾವು ಮಾಡಿದ ತಪ್ಪನ್ನು ಎಲ್ಲರ ಬಳಿ ಒಪ್ಪಿಕೊಳ್ಳುತ್ತಾರೆ. ಆದರೆ ತಾವು ಮಾಡದ ತಪ್ಪಿಗೆ ಇವರು ತಲೆಬಾಗುವುದಿಲ್ಲ. ದೊಡ್ಡವರಾಗಲಿ ಚಿಕ್ಕವರಾಗಲಿ ನ್ಯಾಯ ನೀತಿ ಧರ್ಮಕ್ಕೆ ವಿರುದ್ಧವಾಗಿ ಕೆಲಸ ಮಾಡುವವರನ್ನು ಇವರು ನೇರವಾಗಿ ವಿರೋಧಿಸುತ್ತಾರೆ. ಇವರ ಹೋರಾಟದ ಗುಣದಿಂದ, ನೇರ ಮಾತಿನಿಂದ ಇವರಿಗೆ ವೈರಿಗಳು ಹೆಚ್ಚಾಗುತ್ತಾರೆ. ಸಮಾಜಕ್ಕಾಗಿ ಹೋರಾಟ ನಡೆಸಲು ತಯಾರಾಗಿರುತ್ತಾರೆ. ಬೇರೆಯವರನ್ನು ಎದುರು ನೋಡದೆ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ. ಒಂದು ಕಾರ್ಯವನ್ನು ಪ್ರಾರಂಭಿಸಿದರೆ ಅದು ಪೂರ್ಣವಾಗುವವರೆಗೂ ಅವರು ವಿಶ್ರಮಿಸುವುದಿಲ್ಲ. ಇವೆಲ್ಲವೂ ಧನಸ್ಸು ಲಗ್ನದಲ್ಲಿ ಜನಿಸಿದ ವ್ಯಕ್ತಿಯ ಗುಣ ಸ್ವಭಾವಗಳಾಗಿದೆ.